ನಮಸ್ಕಾರ. ಇವತ್ತು ನಾವು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಒಂದು ಬಹಳ ಮಹತ್ವದ ದಾಖಲೆಯ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದು 2025ಕ್ಕೆ ಅವರು ಸಿದ್ಧಪಡಿಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಗೃಹ ಪ್ರಶ್ನಾವಳಿ.
ಹೌದು, ಇದು ಮನೆ ಮನೆಗೆ ಹೋಗಿ ಮಾಹಿತಿ ಸಂಗ್ರಹಿಸೋಕೆ ಬಳಸುವ ಪ್ರಶ್ನಾವಳಿ.
ಹೌದು, ಸರ್ಕಾರ ಇದನ್ನ ಬಳಸಿ ಜನರ ಜೀವನದ ಹಲವು ಆಯಾಮಗಳ ಬಗ್ಗೆ, ಅಂದ್ರೆ ತುಂಬಾನೇ ವಿವರವಾದ ಮಾಹಿತಿಯನ್ನ ಸಂಗ್ರಹಿಸಕ್ ಹೊರಟಿದೆ ಅಂತ ಕಾಣಿಸ್ತಾ ಇದೆ.
ಖಂಡಿತ.
ಇದರ ಉದ್ದೇಶ ಸ್ಪಷ್ಟ ಇದೆ ಅನ್ಸುತ್ತೆ. ರಾಜ್ಯದ ಜನರ, ಅದರಲ್ಲೂ ಮುಖ್ಯವಾಗಿ ಹಿಂದುಳಿದ ವರ್ಗಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನ ನಿಖರವಾಗಿ ಅರ್ಥ ಮಾಡಿಕೊಳ್ಳೋದು.
ಹೌದು, ಪಾಲಿಸಿ ಮೇಕಿಂಗ್ ಇದು ಬಹಳ ಮುಖ್ಯವಾದ ಡೇಟಾಬೇಸ್ ಆಗ್ಬೋದು.
ನಾವೀಗ ಈ ಪ್ರಶ್ನಾವಳಿಯ ರಚನೆ ಹೇಗಿದೆ, ಇದರಲ್ಲಿ ಯಾವ್ಯಾವ ತರಹದ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ ಅಂತ ನೋಡೋಣ. ನಮ್ಮತ್ರ ಆಯೋಗದ ಅಧಿಕೃತ ಪ್ರಶ್ನಾವಳಿಯ ಪ್ರತಿ ಇದೆ.
ಸರಿ.
ಸರಿ, ಹಾಗಾದ್ರೆ ಒಂದೊಂದಾಗಿ ಶುರು ಮಾಡೋಣ. ಮೊದಲಿಗೆ ವ್ಯಕ್ತಿಯ ಗುರುತಿಗಾಗಿ, ಅಂದ್ರೆ ಕುಟುಂಬದ ಗುರುತಿಗಾಗಿ ತುಂಬಾ ಮೂಲಭೂತ ವಿವರಗಳನ್ನ ಕೇಳಿದ್ದಾರೆ.
Basic identification details.
ಹೌದು, ಜಿಲ್ಲೆ, ತಾಲೂಕು, ಆಮೇಲೆ ವಾಸಸ್ಥಳದ ನಿಖರ ವಿಳಾಸ, ಅಂದ್ರೆ ಗ್ರಾಮ, ಪಟ್ಟಣ, ನಗರ, ವಾರ್ಡ್, ಮನೆ ನಂಬರ್, ಅಂಚೆ ವಿಳಾಸ ಎಲ್ಲವೂ ಇದೆ. ಇಲ್ಲಿ ಒಂದು ಹೊಸ ವಿಷಯ ಅಂದ್ರೆ ಇ-ಕೆವೈಸಿಗಾಗಿ ಅಂಚೆ ಇಲಾಖೆಯ ಡಿಜಿಪಿನ್ ಬಳಸೋ ಬಗ್ಗೆನೂ ಸೂಚನೆ ಇದೆ. ಇದು ಬಹುಶಃ ಅಡ್ರೆಸ್ ವೆರಿಫಿಕೇಶನ್ಗೋಸ್ಕರ ಇರಬಹುದು.
ಹೌದು, ಡಿಜಿಟಲ್ ಯುಗದಲ್ಲಿ ಇದು ಸಹಜನೇ. ವಿಳಾಸ ದೃಢೀಕರಣಕ್ಕೆ ಒಂದು ಹೊಸ ವಿಧಾನ ಇರ್ಬೋದು. ಇಷ್ಟು ಮೈಕ್ರೋ ಲೆವೆಲಲ್ಲಿ ಡೇಟಾ ಕಲೆಕ್ಟ್ ಮಾಡ್ತಿರೋದು ಗಮನಾರ್ಹ.
ನಿಜ. ಈ ತರಹದ ನಿಖರವಾದ ಭೌಗೋಳಿಕ ಮಾಹಿತಿ ಇದ್ರೆ ಪಾಲಿಸಿ ಪ್ಲಾನಿಂಗ್ಗೆ ಅನುಕೂಲ ಆಗುತ್ತೆ ಅಲ್ವಾ?
ಖಂಡಿತವಾಗಿಯೂ. ನಿರ್ದಿಷ್ಟ ಪ್ರದೇಶಗಳ ಅಗತ್ಯಗಳೇನು, ಸಮಸ್ಯೆಗಳೇನು ಅಂತ ಸೂಕ್ಷ್ಮ ಮಟ್ಟದಲ್ಲಿ ಗುರುತಿಸೋಕೆ ಇದು ಮೊದಲನೇ ಹೆಜ್ಜೆ.
ಆಮೇಲೆ ಕುಟುಂಬದ ಮುಖ್ಯಸ್ಥರ್ಯಾರು, ಮಾಹಿತಿ ಕೊಡ್ತಿರೋರ್ ಯಾರು, ಅವರ ಹೆಸರು, smartphone number, Aadhaar number, ration card number, ಆಮೇಲೆ EPIC number ಅಂದ್ರೆ ವೋಟರ್ ID number.
ಎಲ್ಲಾ ಪ್ರಮುಖ ಗುರುತಿನ ಸಂಖ್ಯೆಗಳನ್ನ ಕೇಳ್ತಿದ್ದಾರೆ.
ಇಲ್ಲಿ ಒಂದ್ ಸ್ವಲ್ಪ ವಿಚಿತ್ರ ಅನ್ಸೋದು ಅಂದ್ರೆ ಕುಟುಂಬದ ಮುಖ್ಯಸ್ಥರ ತಂದೆಯ ಕೆಲವು ವಿವರಗಳನ್ನು ಕೇಳಿದ್ದಾರೆ.
ಓ ಹೌದಾ, ಏನೇನ್ ಕೇಳಿದ್ದಾರೆ?
ಅವರ ಶಿಕ್ಷಣ ಅಂದ್ರೆ SSLC, PUC, degree ಹೀಗೆ. ಆಮೇಲೆ ಅವರ ಉದ್ಯೋಗ ಸರ್ಕಾರಿನ, ಖಾಸಗಿನ, ವ್ಯಾಪಾರನ ಅಂತ. ಮತ್ತೆ ಅವರು ಹುಟ್ಟಿದ್ದ ಜಿಲ್ಲೆ ಯಾವುದು ಅಂತನೂ ಕೇಳಿದ್ದಾರೆ.
ಇದು ಆಸಕ್ತಿಕರವಾಗಿದೆ. ಪೋಷಕರ ಅಂದ್ರೆ ಹಿಂದಿನ ತಲೆಮಾರಿನ ವಿವರಗಳನ್ನ ಕೇಳೋಕೆ ಕಾರಣಗಳಿರ್ಬೋದು.
ಹೌದು, ಏನಂತೀರಿ?
ಬಹುಶಃ ಇದು ತಲೆಮಾರುಗಳ ನಡುವಿನ ಸಾಮಾಜಿಕ ಆರ್ಥಿಕ ಸ್ಥಿತಿಯ ಬದಲಾವಣೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಇರ್ಬೋದು. ಅಂದ್ರೆ ಇಂಟರ್ ಜನರೇಷನಲ್ ಮೊಬಿಲಿಟಿ ಅಂತಾರಲ್ಲ.
ಹಾಗೆ. <laughs> ಸರಿ ಸರಿ, ಅಂದ್ರೆ ಹಿಂದಿನ ಜನರೇಷನ್ ಹೇಗಿತ್ತು, ಈಗಿನ ಜನರೇಷನ್ ಹೇಗಿದೆ ಅಂತ ಕಂಪೇರ್ ಮಾಡೋಕೆ.
ಹೌದು, ಒಂದು ಸಾಧ್ಯತೆ. ಅಥವಾ ಕುಟುಂಬದ ಹಿನ್ನೆಲೆ, ಮೂಲ ಎಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಸಹಾಯಕವಾಗಬಹುದು.
ಇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಇದಲ್ಲದೆ ಮನೆಯಲ್ಲಿರೋ ಎಲ್ಲ ಸದಸ್ಯರ ಹೆಸರು, ಆಮೇಲೆ ಮುಖ್ಯಸ್ಥರ ಜೊತೆ ಅವರಿಗಿರೋ ಸಂಬಂಧ. ಇಲ್ಲೊಂದು ದೊಡ್ಡ ಲಿಸ್ಟೇ ಇದೆ, ಸುಮಾರು 25 ಆಪ್ಷನ್ಸ್ ಇದೆ.
25?
ಓ.
ಹೌದು.
ಸೊಸೆ, ಅಳಿಯ, ತಂದೆ, ತಾಯಿ, ಮೊಮ್ಮಗ, ಮೊಮ್ಮಗಳು. ಅಷ್ಟೇ ಅಲ್ಲ, ಸಂಬಂಧವಿಲ್ಲದ ವ್ಯಕ್ತಿ ಅಂತಾನೂ ಒಂದು ಆಪ್ಷನ್ ಇದೆ.
ಅಂದ್ರೆ ಮನೆಯಲ್ಲಿ ವಾಸವಿರುವ ಎಲ್ಲರನ್ನೂ ಸೇರಿಸಿಕೊಳ್ಳುವ ಪ್ರಯತ್ನ.
ಎಕ್ಸಾಕ್ಟ್ಲಿ. ಮತ್ತೆ ಎಲ್ಲರ ಆಧಾರ್ ಮತ್ತೆ EPIC ಸಂಖ್ಯೆಗಳನ್ನು ಲಿಸ್ಟ್ ಮಾಡೋಕ್ ಹೇಳಿದ್ದಾರೆ. ಸೊ ಇದು ಕುಟುಂಬದ ಒಂದು ಸಂಪೂರ್ಣ ಚಿತ್ರಣ ಕೊಡುತ್ತೆ.
ಇದು ಮೊದಲನೇ ಭಾಗ ಆಯಿತು. ಮುಂದೆ?
ವ್ಯಕ್ತಿಯ ಗುರುತಿನ ನಂತರ ಈಗ ಅವರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ ಬಗ್ಗೆ ಪ್ರಶ್ನೆಗಳು ಶುರುವಾಗುತ್ತೆ. ಇಲ್ಲಿ ಧರ್ಮದ ಬಗ್ಗೆ ಕೇಳಿದ್ದಾರೆ. ಆಯ್ಕೆಗಳು ನೋಡಿ: ಹಿಂದೂ, ಇಸ್ಲಾಂ, ಕ್ರೈಸ್ತ, ಜೈನ, ಸಿಖ್, ಬೌದ್ಧ, ಪಾರ್ಸಿ, ನಾಸ್ತಿಕ, ಇತರೆ ಅಂತ. ಇದ್ರ ಜೊತೆಗೆ ತಿಳಿದಿಲ್ಲ ಅಥವಾ ನಿರಾಕರಿಸಲಾಗಿದೆ ಅಂತಾನೂ ಆಪ್ಷನ್ಸ್ ಇವೆ.
ನಿರಾಕರಿಸಲಾಗಿದೆ ಅನ್ನೋ ಆಯ್ಕೆ ಇರೋದು ಮುಖ್ಯ. ಕೆಲವರಿಗೆ ಈ ಮಾಹಿತಿ ಕೊಡೋಕೆ ಇಷ್ಟ ಇರಲ್ಲ.
ಹೌದು. ಆಮೇಲೆ ಜಾತಿ, ಉಪಜಾತಿ ಮತ್ತು ಜಾತಿಯ ಬೇರೆ ಹೆಸರುಗಳು, ಅಂದ್ರೆ ಸಮಾನಾರ್ಥಕ ಹೆಸರುಗಳ ಬಗ್ಗೆನೂ ಕೇಳಿದ್ದಾರೆ. ಇದಕ್ಕೆಲ್ಲ ಡ್ರಾಪ್ ಡೌನ್ ಮೆನು ಇದೆ ಅಂತೆ. ಜಾತಿ ಪ್ರಮಾಣಪತ್ರ ಇದೆಯಾ ಅಂತಾನೂ ಒಂದು ಪ್ರಶ್ನೆ ಇದೆ.
ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಮೀಸಲಾತಿ ಇರ್ಬೋದು ಅಥವಾ ಹಿಂದುಳಿದ ವರ್ಗಗಳ ಕಲ್ಯಾಣ ಯೋಜನೆಗಳು ಇರ್ಬೋದು, ಇವುಗಳಿಗೆ ಜಾತಿ ಮಾಹಿತಿ ಸಂಗ್ರಹಿಸೋದು ಒಂದು ಆಡಳಿತಾತ್ಮಕ ಅಗತ್ಯ. ಇದು ಸಂವಿಧಾನಾತ್ಮಕ ಚೌಕಟ್ಟಿನಲ್ಲೇ ಇದೆ.
ನಿಜ.
ಆದರೆ ಇದು ಬಹಳ ಸೂಕ್ಷ್ಮವಾದ ಮಾಹಿತಿ. ಇದನ್ನು ಸಂಗ್ರಹಿಸುವಾಗ ಮತ್ತು ಬಳಸುವಾಗ ಬಹಳ ಎಚ್ಚರಿಕೆ ಮತ್ತು ನಿಷ್ಪಕ್ಷಪಾತತೆ ಬೇಕು.
ಖಂಡಿತ. ಇದೇ ಭಾಗದಲ್ಲಿ ಲಿಂಗ, ಗಂಡು, ಹೆಣ್ಣು, ತೃತೀಯ ಲಿಂಗಿ, ಟ್ರಾನ್ಸ್ಜೆಂಡರ್, ಆಮೇಲೆ ವಯಸ್ಸು ಮತ್ತೆ ಮಾತೃಭಾಷೆ ಬಗ್ಗೆನೂ ಕೇಳಿದ್ದಾರೆ.
ಮಾತೃಭಾಷೆ ಲಿಸ್ಟ್ ಹೇಗಿದೆ?
ಬಹಳ ಡೀಟೇಲ್ಡ್ ಆಗಿದೆ. ಕನ್ನಡ, ಹಿಂದಿ, ಉರ್ದು, ತೆಲುಗು, ತಮಿಳು, ಮರಾಠಿ, ಮಲಯಾಳಂ ಜೊತೆಗೆ ನಮ್ಮ ರಾಜ್ಯದ ಕೊಡವ, ಕೊಂಕಣಿ, ತುಳು, ಬ್ಯಾರಿ, ಅರೆಭಾಷೆ ಎಲ್ಲವನ್ನೂ ಸೇರಿಸಿದ್ದಾರೆ.
ಓ, ಇದು ಒಳ್ಳೇದು. ರಾಜ್ಯದ ಭಾಷಾ ವೈವಿಧ್ಯತೆಯನ್ನ ಇದು ದಾಖಲಿಸುತ್ತೆ.
ಹೌದು. ಆಮೇಲೆ ವೈವಾಹಿಕ ಸ್ಥಿತಿ. ಇಲ್ಲೂ ಅಷ್ಟೇ, ತುಂಬಾನೇ ವಿವರವಾದ ಆಯ್ಕೆಗಳು.
ಹೇಗಿದೆ?
ಅವಿವಾಹಿತ, ವಿಧವೆ, ವಿಧುರ, ವಿಚ್ಛೇದಿತ ಇವು ಸಾಮಾನ್ಯ ಆಯ್ಕೆಗಳು. ಇದ್ರ ಜೊತೆಗೆ ಒಂದೇ ಜಾತಿಯಲ್ಲಿ ವಿವಾಹ, ಅಂತರ್ಜಾತಿ ವಿವಾಹ, ಅಂತರ್ಧರ್ಮೀಯ ವಿವಾಹ ಇವುಗಳನ್ನ ಸ್ಪೆಸಿಫಿಕ್ ಆಗಿ ಕೇಳಿದ್ದಾರೆ.
ಇದು ಸಾಮಾಜಿಕ ಬದಲಾವಣೆಗಳನ್ನ ಗುರುತಿಸೋಕೆ ಸಹಾಯ ಮಾಡುತ್ತೆ.
ಅಷ್ಟೇ ಅಲ್ಲ, ವಿಧವಾ ಪುನರ್ವಿವಾಹ, ಬಹುಪತ್ನಿತ್ವ, ಬಹುಪತಿತ್ವ, ಆಮೇಲೆ ವಿಶೇಷ ಚೇತನ ವ್ಯಕ್ತಿಯೊಂದಿಗೆ ವಿವಾಹ, ಹೀಗೆ ಒಟ್ಟು 14 ಬೇರೆ ಬೇರೆ ಆಯ್ಕೆಗಳಿವೆ. ವಿವಾಹವಾದ ವಯಸ್ಸನ್ನು ಕೇಳಿದ್ದಾರೆ.
ಪರವಾಗಿಲ್ಲ, ಬಹಳ ಆಳವಾಗಿ ಹೋಗಿದ್ದಾರೆ. ಈ ವೈವಾಹಿಕ ಸ್ಥಿತಿಯ ವಿವರಗಳು, ಅದರಲ್ಲೂ ನೀವು ಹೇಳಿದ ಹಾಗೆ ಅಂತರ್ಜಾತಿ, ಅಂತರ್ಧರ್ಮೀಯ ವಿವಾಹಗಳು ಅಥವಾ ವಿಧವಾ ಪುನರ್ವಿವಾಹದಂತಹ ಆಯ್ಕೆಗಳಿದೆಯಲ್ಲ, ಇವು ಕಾಲಕ್ರಮೇಣ ಸಮಾಜದಲ್ಲಿ ಆಗ್ತಿರೋ ಬದಲಾವಣೆಗಳನ್ನ, ಸಾಮಾಜಿಕ ಪದ್ಧತಿಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನೆರವಾಗ್ತವೆ.
ಹೌದು. ಈಗ ಮುಂದಿನ ಸೆಕ್ಷನ್ ವಿಶೇಷ ಚೇತನ ವ್ಯಕ್ತಿಗಳ ಬಗ್ಗೆ. ಇಲ್ಲೂ ಅಷ್ಟೇ, ತುಂಬಾನೇ ಆಳವಾದ ಪ್ರಶ್ನೆಗಳಿವೆ.
ಮೊದಲಿಗೆ ವ್ಯಕ್ತಿ ವಿಶೇಷ ಚೇತನರೇ, ಹೌದು ಅಥವಾ ಇಲ್ಲ. ಹೌದು ಅಂತಾದ್ರೆ ಅವರ ಹತ್ರ UDID card ಇದೆಯಾ ಅಂತ.
ಅಂದ್ರೆ ಸರ್ಕಾರ ಕೊಡುವ ವಿಶಿಷ್ಟ ಗುರುತಿನ ಚೀಟಿ.
ಹೌದು. ಅದು ಇಲ್ಲ ಅಂದ್ರೆ ಅಂಗವೈಕಲ್ಯ ಪ್ರಮಾಣಪತ್ರದ ಫೋಟೋ ಅಪ್ಲೋಡ್ ಮಾಡೋಕೆ ಅವಕಾಶ ಇದೆ. ಅದು ಇಲ್ಲ ಅಂದ್ರೆ ಯಾವ ತರಹದ ಅಂಗವೈಕಲ್ಯ ಅಂತ ನಮೂದಿಸಬೇಕು.
ಯಾವ್ಯಾವ ರೀತಿ ಅಂತ ಕೊಟ್ಟಿದ್ದಾರೆ?
ದೊಡ್ಡ ಲಿಸ್ಟೇ ಇದೆ. ದೈಹಿಕ, ದೃಷ್ಟಿದೋಷ, ಶ್ರವಣದೋಷ, ಮಾನಸಿಕ ಅಸ್ವಸ್ಥತೆ, ಆಟಿಸಂ, ಕುಷ್ಠರೋಗದಿಂದ ಗುಣಮುಖರಾದವರು, ಆಸಿಡ್ ದಾಳಿ ಸಂತ್ರಸ್ತರು, ಕುಬ್ಜತೆ, ಸೆರೆಬ್ರಲ್ ಪ್ಯಾಲ್ಸಿ, ಹೀಗೆ ಹಲವು ಪ್ರಕಾರಗಳನ್ನ ಪಟ್ಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರ ದಿನನಿತ್ಯದ ಕೆಲ್ಸಗಳಿಗೆ ಬೇರೆಯವರ ಸಹಾಯ ಬೇಕಾ, ಅಂದ್ರೆ ಆರೈಕೆಕಾರರು ಇದ್ದಾರಾ, ಅವರು ಕುಟುಂಬದವರೇ ಅಥವಾ ಸಂಬಳ ಕೊಟ್ಟು ನೇಮಿಸಿಕೊಂಡವರಾ ಅಂತನೂ ಕೇಳಿದ್ದಾರೆ. ಜೊತೆಗೆ ಅವರೇನಾದ್ರೂ ಸಹಾಯಕ ಸಾಧನಗಳನ್ನ ಬಳಸ್ತಾರಾ, ಉದಾಹರಣೆಗೆ ವೀಲ್ ಚೇರ್, ಊರುಗೋಲು, ಶ್ರವಣ ಸಾಧನ, ಕೃತಕ ಕಾಲ್ಕೈ ಈ ತರಹದವು.
ಇದು ನಿಜಕ್ಕೂ ತುಂಬಾನೇ ಸಮಗ್ರವಾದ ಮಾಹಿತಿ ಸಂಗ್ರಹಣೆ. ಅಂಗವೈಕಲ್ಯದ ಬಗ್ಗೆ ಇಷ್ಟು ವಿವರವಾದ ಡೇಟಾ ಇದ್ರೆ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ.
ಹೇಗೆ?
ನೋಡಿ, ವಿಶೇಷ ಚೇತನ ವ್ಯಕ್ತಿಗಳ ನಿಖರವಾದ ಅಗತ್ಯಗಳೇನು ಅಂತ ಗುರುತಿಸಬಹುದು. ಅವರಿಗೆ ಸೂಕ್ತವಾದ ಟಾರ್ಗೆಟೆಡ್ ಕಲ್ಯಾಣ ಯೋಜನೆಗಳನ್ನು ರೂಪಿಸಬಹುದು. ಸಾರ್ವಜನಿಕ ಸ್ಥಳಗಳಲ್ಲಿ ಸೌಲಭ್ಯಗಳನ್ನು ಸುಧಾರಿಸಬಹುದು. ಅವರಿಗೆ ಬೇಕಾದ ಸಪೋರ್ಟ್ ಸಿಸ್ಟಮ್ಗಳನ್ನು ಬಲಪಡಿಸಬಹುದು. ಇದಕ್ಕೆಲ್ಲ ಈ ಡೇಟಾ ಬೇಕೇ ಬೇಕು.
ಸರಿ, ಮುಂದೆ ಶೈಕ್ಷಣಿಕ ವಿವರಗಳು. ಇಲ್ಲಿ ಮೊದಲು ವ್ಯಕ್ತಿ ಓದಿದ ಶಾಲೆಯ ಪ್ರಕಾರ ಯಾವುದು ಅಂತ ಕೇಳಿದ್ದಾರೆ.
ಅಂದ್ರೆ?
ಸರ್ಕಾರಿ, ಖಾಸಗಿ, ಅನುದಾನಿತ, ಯಾವ ಮೀಡಿಯಂ, ಕನ್ನಡನ, ಇಂಗ್ಲಿಷ ಅಥವಾ ಬೇರೆನಾ, ಕಾನ್ವೆಂಟಾ, ಮದ್ರಸಾನಾ, ಸಂಸ್ಕೃತ ಪಾಠಶಾಲೆನಾ ಅಥವಾ ನವೋದಯ, ಆದರ್ಶ, ಸೈನಿಕ ಶಾಲೆಯಂತಹ ವಿಶೇಷ ವಸತಿ ಶಾಲೆಗಳ, ಹೀಗೆ ಹಲವು ಆಯ್ಕೆಗಳಿವೆ. ನಂತರ ವ್ಯಕ್ತಿಯ ಹೈಯೆಸ್ಟ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ಏನು ಅಂತ. ಇಲ್ಲಿ ನಿರಕ್ಷರರಿಂದ ಹಿಡಿದು PhDವರೆಗೂ ಇದೆ. ಜೊತೆಗೆ engineering, medical, law, agriculture, MBA, MCA ಹೀಗೆ ಸುಮಾರು 23 ತರಹದ ಅರ್ಹತೆಗಳನ್ನ ಲಿಸ್ಟ್ ಮಾಡಿದ್ದಾರೆ.
ಓಕೆ. ಈ ಶೈಕ್ಷಣಿಕ ಡೇಟಾದಿಂದ ರಾಜ್ಯದ ಸಾಕ್ಷರತಾ ಪ್ರಮಾಣ ಗೊತ್ತಾಗುತ್ತೆ, ಜನರ ಎಜುಕೇಷನಲ್ ಲೆವೆಲ್ ಏನು ಅಂತ ತಿಳಿಯುತ್ತೆ, ಯಾವ ಥರದ ಶಿಕ್ಷಣ ಸಂಸ್ಥೆಗಳು ಹೆಚ್ಚು ಲಭ್ಯ ಇವೆ ಅಥವಾ ಹೆಚ್ಚು ಪಾಪ್ಯುಲರ್ ಇವೆ ಅನ್ನೋದು ಗೊತ್ತಾಗುತ್ತೆ. ಇದು ಎಜುಕೇಷನ್ ಪಾಲಿಸಿಗಳಿಗೆ ಫೀಡ್ಬ್ಯಾಕ್ ಇದ್ದ ಹಾಗೆ.
ಇಲ್ಲಿ ಒಂದು ಬಹಳ ಮುಖ್ಯವಾದ ಮತ್ತೆ ಸ್ವಲ್ಪ ಕಳವಳಕಾರಿಯಾದ ವಿಷಯ ಅಂದ್ರೆ ಸ್ಕೂಲ್ ಡ್ರಾಪ್ಔಟ್ಗಳ ಬಗ್ಗೆ ಕೇಳಿರೋದು.
ಹೌದು, ಇದು ಕ್ರಿಟಿಕಲ್.
6ರಿಂದ 16 ವರ್ಷದೊಳಗಿನ ಮಕ್ಕಳು ಯಾಕೆ ಶಾಲೆಯಿಂದ ಹೊರಗುಳಿದ್ರು, ಯಾವ ಕ್ಲಾಸಲ್ಲಿ, ಯಾವ ವಯಸ್ಸಲ್ಲಿ, ಮತ್ತೆ ಅದಕ್ಕೆ ಕಾರಣಗಳೇನು ಅಂತ ತುಂಬಾನೇ ಡೀಟೇಲ್ ಆಗಿ ಕೇಳಿದ್ದಾರೆ.
ಕಾರಣಗಳ ಲಿಸ್ಟ್ ಹೇಗಿದೆ?
ಬಹಳ ದೊಡ್ಡದಿದೆ. ಬಡತನ, ಶಾಲೆ ದೂರ ಇರೋದು, ಟೀಚರ್ಗಳ ಭಯ, ಓದೋಕೆ ಇಂಟ್ರೆಸ್ಟ್ ಇಲ್ದಿರೋದು, ಮನೆ ಕೆಲ್ಸ ಹೊಲ್ದ ಕೆಲ್ಸ ಮಾಡೋಕೆ, ಓದಿದ್ರೂ ಕೆಲ್ಸ ಸಿಗಲ್ಲ ಅನ್ನೋ ನಿರಾಸೆ, ತಮ್ಮ ತಂಗಿಯರನ್ನ ನೋಡ್ಕೊಳ್ಳೋಕೆ, ಅನಾರೋಗ್ಯ ಅಥವಾ ಅಂಗವೈಕಲ್ಯ, ಜೆಂಡರ್ ಅಥವಾ ಕಾಸ್ಟ್ ಡಿಸ್ಕ್ರಿಮಿನೇಷನ್, ವಲಸೆ, ಬಾಲ್ಯ ವಿವಾಹ, ಹೀಗೆ ಸುಮಾರು 23 ಕಾರಣಗಳನ್ನು ಕೊಟ್ಟಿದ್ದಾರೆ.
ಇಷ್ಟು ಡೀಟೇಲ್ಡ್ ಲಿಸ್ಟ್ ಇದ್ರೆ ನಿಜವಾದ ಕಾರಣಗಳು ಗೊತ್ತಾಗ್ಬೋದು.
ಇದೇ ರೀತಿ 16 ವರ್ಷ ಆದ್ಮೇಲೆ 40 ವರ್ಷದ ಒಳಗೆ ಯಾಕೆ ಓದು ಮುಂದುವರಿಸಿಲ್ಲ ಅಂತಾನೂ ಕೇಳಿದರೆ. ಇಲ್ಲಿ ಪ್ರೊಫೆಷನಲ್ ಕೋರ್ಸ್ಗೆ ಸೀಟ್ ಸಿಗ್ಲಿಲ್ಲ ಅಥವಾ 10ನೇ 12ನೇ ಕ್ಲಾಸಲ್ಲಿ ಫೇಲ್ ಆದೆ ಅನ್ನೋ ಕಾರಣಗಳೂ ಇವೆ. ಮತ್ತೆ ನಿರಕ್ಷರತೆಗೆ ಕಾರಣಗಳೇನು ಅಂತಾನೂ ಕೇಳಿದ್ದಾರೆ.
ಶಾಲೆಯಿಂದ ಹೊರಗುಳಿಯೋ ಕಾರಣಗಳನ್ನ ಇಷ್ಟು ಆಳವಾಗಿ ವಿಶ್ಲೇಷಿಸೋದು ಬಹಳ ಮುಖ್ಯ. ಬರೀ ಮೇಲ್ನೋಟಕ್ಕೆ ಕಾಣೋ ಸಮಸ್ಯೆಗಳಲ್ಲ, ನಿಜವಾದ ಅಡೆತಡೆಗಳು ಯಾವುವು? ಅದು ಆರ್ಥಿಕ ಇರ್ಬೋದು, ಸಾಮಾಜಿಕ ಇರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇರ್ಬೋದು. ಅದನ್ನ ಗುರುತಿಸೋಕೆ ಇದು ಹೆಲ್ಪ್ ಮಾಡತ್ತೆ.
ಹೌದು.
ಈ ಇನ್ಫಾರ್ಮೇಷನ್ ಇದ್ರೆ ಮಕ್ಕಳನ್ನ ಶಾಲೆಯಲ್ಲೇ ಉಳಿಸ್ಕೊಳ್ಳೋಕೆ, ಶಿಕ್ಷಣದ ಗುಣಮಟ್ಟ ಸುಧಾರಿಸೋಕೆ, ಹೆಚ್ಚು ಪರಿಣಾಮಕಾರಿಯಾದ ಸ್ಪೆಸಿಫಿಕ್ ಆದ ಕ್ರಮಗಳನ್ನ ತಗೊಳ್ಳೋಕೆ ಪಾಲಿಸಿ ಮೇಕರ್ಗಳಿಗೆ ಅನುಕೂಲ ಆಗುತ್ತೆ.
ಖಂಡಿತ. ಸರಿ, ಶಿಕ್ಷಣದ ನಂತರ ಈಗ ಮೀಸಲಾತಿ ಪ್ರಯೋಜನಗಳು ಮತ್ತು ಉದ್ಯೋಗದ ಸ್ಥಿತಿ ಬಗ್ಗೆ ನೋಡೋಣ.
Reservation benefits.
ಹೌದು, ಮೀಸಲಾತಿ ಪಾಲಿಸಿಯಿಂದ ಏನೆಲ್ಲ ಬೆನಿಫಿಟ್ ಸಿಕ್ಕಿದೆ ಅಂತ ವಿಸ್ತಾರವಾಗಿ ಕೇಳಿದ್ದಾರೆ. ಮೊದಲು ಎಜುಕೇಷನ್ನಲ್ಲಿ ಬೇರೆ ಬೇರೆ ಕೋರ್ಸುಗಳಿಗೆ ಅಡ್ಮಿಷನ್ ಸಿಕ್ಕಿದ್ಯಾ? ಉದಾಹರಣೆಗೆ engineering, medical, agriculture, diploma, degree, PG ಇತ್ಯಾದಿ. ಸರ್ಕಾರಿ ಹಾಸ್ಟೆಲ್ ಅಥವಾ ವಸತಿ ಶಾಲೆಗೆ ಅಡ್ಮಿಷನ್ ಸಿಕ್ಕಿದ್ಯಾ? ಸ್ಕಾಲರ್ಶಿಪ್, ಫೀ ರಿಯಂಬರ್ಸ್ಮೆಂಟ್ ಅಥವಾ ಅರಿವು ಎಜುಕೇಷನ್ ಲೋನ್ ಸಿಕ್ಕಿದ್ಯಾ? ಹೀಗೆ. ಆಮೇಲೆ ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಲಾಭ ಸಿಕ್ಕಿದ್ಯಾ, ಗ್ರೂಪ್ ಎ ಇಂದ ಡಿ ವರೆಗೆ. ಮತ್ತೆ ಹಾಸ್ಟೆಲ್ ಸೌಲಭ್ಯಗಳು, ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳು ಅಥವಾ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಂತಹ ಸ್ಪೆಸಿಫಿಕ್ ವಸತಿ ಶಾಲೆಗಳಲ್ಲಿ ಅಡ್ಮಿಷನ್. ಬೇರೆ ಬೇರೆ ಸ್ಕಾಲರ್ಶಿಪ್ಗಳು, ಫಾರಿನ್ ಸ್ಟಡೀಸ್ ಸ್ಕಾಲರ್ಶಿಪ್. ಇಷ್ಟೇ ಅಲ್ಲ, ಲೋನ್ ಸಬ್ಸಿಡಿ, ಸ್ವಯಂ ಉದ್ಯೋಗಕ್ಕೆ ಸಬ್ಸಿಡಿ, ಉಚಿತ ಸೈಟು ಮನೆ, industrial site, agriculture land allotment, ಸರ್ಕಾರಿ ಕಾಂಟ್ರಾಕ್ಟ್, ಪ್ರಮೋಷನ್, ಗಂಗಾ ಕಲ್ಯಾಣ ಯೋಜನೆ ಇವುಗಳ ಬಗ್ಗೆನೂ ಪ್ರಶ್ನೆ ಇದೆ.
ಬಹಳ ಕಾಂಪ್ರಿಹೆನ್ಸಿವ್ ಲಿಸ್ಟ್ ಇದೆ.
ಹೌದು, ವಿಶೇಷವಾಗಿ ಆರ್ಟಿಕಲ್ 371J ಅಡಿಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಎಜುಕೇಷನ್ ಅಥವಾ ಎಂಪ್ಲಾಯ್ಮೆಂಟ್ನಲ್ಲಿ ಬೆನಿಫಿಟ್ ಸಿಕ್ಕಿದ್ಯಾ ಅಂತ ಒಂದು ಪ್ರತ್ಯೇಕ ಪ್ರಶ್ನೆನೂ ಇದೆ.
ನೋಡಿ, ಮೀಸಲಾತಿ ಪ್ರಯೋಜನಗಳನ್ನ ಈ ರೀತಿ ಡೀಟೇಲ್ ಆಗಿ ಟ್ರ್ಯಾಕ್ ಮಾಡೋದ್ರಿಂದ ಈ ಅಫರ್ಮೇಟಿವ್ ಆಕ್ಷನ್ ಪಾಲಿಸಿಗಳು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿವೆ, ಅವುಗಳ ಲಾಭ ಯಾರಿಗೆ ಹೇಗೆ ತಲುಪ್ತಿದೆ ಅಂತ ಮೌಲ್ಯಮಾಪನ ಮಾಡಕ್ಕೆ ಆಗುತ್ತೆ. ಯಾವ ಸಮುದಾಯಗಳು ಯಾವ ಕ್ಷೇತ್ರಗಳಲ್ಲಿ, ಶಿಕ್ಷಣನ, ಉದ್ಯೋಗನ, ಬೇರೆನಾ, ಹೆಚ್ಚು ಲಾಭ ಪಡೀತಿದ್ದಾರೆ, ಎಲ್ಲಿ ಇನ್ನೂ ಗ್ಯಾಪ್ಸ್ ಇದೆ ಅನ್ನೋದನ್ನ ಗುರುತಿಸಬಹುದು.
371J ಅಂತಹ ರೀಜನಲ್ ರಿಸರ್ವೇಷನ್ನ ಇಂಪ್ಯಾಕ್ಟ್ ಏನು ಅಂತಾನೂ ಇದರಿಂದ ತಿಳಿಯುತ್ತೆ.
ಹೌದು, ಇದರ ಜೊತೆಗೇನೆ ಈಗಿನ ಉದ್ಯೋಗದ ಸ್ಥಿತಿ ಏನು ಅಂತಾನೂ ಕೇಳಿದ್ದಾರೆ.
ಅಂದ್ರೆ ಕೆಲಸ ಮಾಡ್ತಿದಾರಾ ಇಲ್ವಾ ಅಂತ.
ಅದಕ್ಕಿಂತ ಸ್ವಲ್ಪ ಹೆಚ್ಚು ವಿವರವಾಗಿ, ಕೆಲ್ಸ ಮಾಡ್ತಿದ್ದಾರಾ ಅಥವಾ ಹೌಸ್ ವೈಫ್, ಹೋಮ್ ಮೇಕರ್ ಆಗಿದ್ದಾರಾ ಅಥವಾ ಕೆಲ್ಸ ಹುಡುಕ್ತಿದ್ದಾರಾ, ಕೆಲ್ಸ ಹುಡುಕ್ತಿದ್ರೆ ಸಿಕ್ಕಿಲ್ವಾ ಅಥವಾ ಅರ್ಜಿ ಹಾಕಿದಾರಾ ಅಥವಾ ವಾಲಂಟರಿಯಾಗಿ ಅನ್ಎಂಪ್ಲಾಯ್ಡ್ ಆಗಿದ್ದಾರಾ, ಕೆಲ್ಸ ಮಾಡೋಕೆ ಶಕ್ತಿ ಇಲ್ವಾ, ಸ್ಟೂಡೆಂಟ್ ಆಗಿದ್ದಾರಾ ಅಥವಾ ಒಳ್ಳೆ ಕೆಲ್ಸ ಸಿಗೋವರೆಗೂ ಕಾಯ್ತಿದ್ದಾರಾ, ಮದುವೆ, ಗರ್ಭಧಾರಣೆಯಿಂದ ಕೆಲ್ಸ ಬಿಟ್ಟಿದ್ದಾರಾ, ಪೆನ್ಷನರ್ ಆಗಿದ್ದಾರಾ, ಹೀಗೆ ಹಲವು ಸ್ಥಿತಿಗಳನ್ನ ಗುರುತಿಸಿದ್ದಾರೆ.
ಓಕೆ, ಇದು ನಿರುದ್ಯೋಗದ ಸ್ವರೂಪವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಆಮೇಲೆ ಯಾವ ತರಹದ ಕೆಲ್ಸದಲ್ಲಿದ್ದಾರೆ ಅನ್ನೋದಕ್ಕೂ ದೊಡ್ಡ ಲಿಸ್ಟ್ ಇದೆ. ಉನ್ನತ ಹುದ್ದೆಗಳಿಂದ ಗವರ್ನರ್, ಸಿಎಂ, ಜಡ್ಜಸ್ಗಳಿಂದ ಹಿಡಿದು ಹೌದು, ಕೇಂದ್ರ ರಾಜ್ಯ ಸರ್ಕಾರಿ ನೌಕರಿ, ಗ್ರೂಪ್ ಎ ಡಿ, ಕಾರ್ಪೊರೇಷನ್ ಬೋರ್ಡ್ಗಳಲ್ಲಿ ಕೆಲಸ, ಡಿಫೆನ್ಸ್ ಸರ್ವಿಸಸ್, ಎಂಎನ್ಸಿ IT ಕಂಪನಿಗಳು, ಗವರ್ಮೆಂಟ್ ಕಾಂಟ್ರಾಕ್ಟ್ ಔಟ್ಸೋರ್ಸ್ಡ್ ಕೆಲಸ, ಆಶಾ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಂತಹ ಗೌರವಧನ ಆಧಾರಿತ ಕೆಲಸಗಳು, ಪ್ರೈವೇಟ್ ಸೆಕ್ಟರ್ ಕೆಲಸಗಳು, ಪೆನ್ಷನರ್ಗಳು ಎಲ್ಲರನ್ನೂ ಸೇರಿಸಿದ್ದಾರೆ.
ಹೌದಾ? ಈ ಎಂಪ್ಲಾಯ್ಮೆಂಟ್ ಡೇಟಾ ಇದೆಯಲ್ಲ, ಇದು ಎಕಾನಮಿಯ ಹೆಲ್ತ್ ಚೆಕ್ ಇದ್ದ ಹಾಗೆ. ವರ್ಕ್ಫೋರ್ಸ್ ಸ್ಟ್ರಕ್ಚರ್ ಹೇಗಿದೆ, ಯಾವ ಸೆಕ್ಟರ್ನಲ್ಲಿ ಯಾವ ಲೆವೆಲ್ನಲ್ಲಿ ಹೆಚ್ಚು ಜನ ಇದ್ದಾರೆ, ಅನ್ಎಂಪ್ಲಾಯ್ಮೆಂಟ್ ರೇಟ್ ಮತ್ತೆ ಅದರ ಸ್ವರೂಪ ಏನು, ಬೇರೆ ಬೇರೆ ಸೋಷಿಯಲ್ ಗ್ರೂಪ್ಸ್ಗಳ ಎಕನಾಮಿಕ್ ಪಾರ್ಟಿಸಿಪೇಷನ್ ಹೇಗಿದೆ, ಇದೆಲ್ಲ ಗೊತ್ತಾಗುತ್ತೆ.
ಇದೇ ಸೆಕ್ಷನ್ನಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಇದೆ. ಕಂಪ್ಯೂಟರ್ ಲಿಟ್ರಸಿ ಇದೆಯಾ? ಹೌದು, ಇಲ್ಲ. ಇದ್ರೆ ಸರಿ, ಇಲ್ಲ ಅಂದ್ರೆ ಅಥವಾ ಇದ್ರೂನು ಯಾವ ತರಹದ ಟ್ರೈನಿಂಗ್ ಬೇಕು ಅಂತ ಕೇಳಿದ್ದಾರೆ.
ಓ, ಇದು ಮುಖ್ಯ. Skill gap analysis.
ಹೌದು. ಉದಾಹರಣೆಗೆ data entry with MS Office ಬೇಕಾ, ಕೋಡಿಂಗ್ನಲ್ಲಿ ಪ್ರಾವೀಣ್ಯತೆ ಬೇಕಾ, ಅಥವಾ ಇಆರ್ಪಿ ಎಐನಂತಹ ಅಡ್ವಾನ್ಸ್ಡ್ ಸ್ಕಿಲ್ಸ್ ಬೇಕಾ ಅಂತ.
ಇದು ಡಿಜಿಟಲ್ ಡಿವೈಡ್ ಎಷ್ಟಿದೆ ಮತ್ತೆ ಜನರಿಗೆ ಯಾವ ತರಹದ ಸ್ಕಿಲ್ ಟ್ರೈನಿಂಗ್ನ ಅಗತ್ಯ ಇದೆ ಅನ್ನೋದನ್ನ ಗುರುತಿಸೋಕೆ ಸಹಾಯ ಮಾಡುತ್ತೆ.
ಸರಿ, ಈಗ ವೃತ್ತಿ ಮತ್ತು ಆದಾಯದ ವಿವರಗಳಿಗೆ ಬರೋಣ. ಪ್ರೆಸೆಂಟ್ ಆಕ್ಯುಪೇಷನ್ ಅಥವಾ ಬಿಸ್ನೆಸ್ ಏನು ಅಂತ ಕೇಳಿದ್ದಾರೆ. ಇಲ್ಲಿರೋ ಆಯ್ಕೆಗಳ ಪಟ್ಟಿ ನೋಡಿದ್ರೆ ಆಶ್ಚರ್ಯ ಆಗುತ್ತೆ.
ಹೌದಾ? ಎಷ್ಟು ದೊಡ್ಡದಿದೆ?
ನೂರಾರು ಇವೆ. ಸುಮ್ನೆ ಕೆಲವು ಹೇಳ್ತೀನಿ ನೋಡಿ. ಕೃಷಿ, ಕಲಾವಿದ, ಜ್ಯೋತಿಷಿ, ಬೇಕರಿ, ಬ್ಯೂಟಿಷಿಯನ್, ಇಟ್ಟಿಗೆ ತಯಾರಿಕೆ, ಬ್ರೋಕರ್, ಚಾರ್ಟೆಡ್ ಅಕೌಂಟೆಂಟ್, ಬಟ್ಟೆ ಅಂಗಡಿ, ಕನ್ಸ್ಟ್ರಕ್ಷನ್ ವರ್ಕರ್, ಕಾಂಟ್ರಾಕ್ಟರ್, ಅಡಿಗೆಯವರು, ಡಾಕ್ಟರ್, ಬೇರೆ ಬೇರೆ ಸಿಸ್ಟಮ್ಸ್, ಡ್ರೈವರ್, ಎಲೆಕ್ಟ್ರಿಷಿಯನ್, ಇಂಜಿನಿಯರ್, ಮೀನುಗಾರ, ಹೂಮಾರೋರು, ಗೋಲ್ಡ್ ಸ್ಮಿತ್, ಹಾಕರ್, ಹೋಟೆಲ್ ಉದ್ಯಮ, industrialist, lawyer, mechanic, media person, photographer, plumber, tailor, transport operator, welder, writer. List ಮುಗಿಯೋದೇ ಇಲ್ಲ.
ಬಹುತೇಕ ಎಲ್ಲ ವೃತ್ತಿಗಳನ್ನು ಕವರ್ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ವಿಶೇಷವಾಗಿ ದಿನಗೂಲಿ ನೌಕರರು ಮತ್ತೆ ಅಸಂಘಟಿತ ವಲಯದ ಬಗ್ಗೆನೂ ಸ್ಪೆಸಿಫಿಕ್ ಆಗಿ ಕೇಳಿದ್ದಾರೆ. Agricultural labour, construction labour, hotel worker, beedi agarbatti rollers, ಮನೆ ಕೆಲಸದವರು, garage workers, artisans, fishing labour.
Gig workers ಬಗ್ಗೆನೂ ಇದೆಯಾ?
ಇದೆ. ಓಲಾ, ಊಬರ್, ಸ್ವಿಗ್ಗಿ, ಝೊಮ್ಯಾಟೊದಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಕೆಲಸ ಮಾಡೋ ಗಿಗ್ ವರ್ಕರ್ಸ್ ಬಗ್ಗೆನೂ ಕೇಳಿದ್ದಾರೆ. ಇದು ಕಾಲಮ್ 33ಯಲ್ಲಿ ಬರುತ್ತೆ.
Very good. ನೀವು ಹೇಳಿದ ಹಾಗೆ ವೃತ್ತಿಗಳ ಈ ಡೀಟೇಲ್ಡ್ ಲಿಸ್ಟ್, ಅದರಲ್ಲೂ ಅನ್ಆರ್ಗನೈಸ್ಡ್ ಸೆಕ್ಟರ್ ಮತ್ತೆ ಗಿಗ್ ಇಕಾನಮಿಯನ್ನ ಸೇರಿಸಿರೋದು ಬಹಳ ಇಂಪಾರ್ಟೆಂಟ್. ನಮ್ಮ ಎಕಾನಮಿಯ ದೊಡ್ಡ ಭಾಗ ಅಸಂಘಟಿತವಾಗಿದೆ, ಆದರೆ ಅದರ ಬಗ್ಗೆ ಸರಿಯಾದ ಡೇಟಾ ಸಿಗಲ್ಲ. ಈ ಪ್ರಯತ್ನದಿಂದ ಆರ್ಥಿಕ ಚಟುವಟಿಕೆಗಳನ್ನ ಹೆಚ್ಚು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋಕೆ, ಆ ಸೆಕ್ಟರ್ನಲ್ಲಿರೋರ ಸಮಸ್ಯೆಗಳನ್ನ ಗುರುತಿಸೋಕೆ ಸಹಾಯ ಆಗುತ್ತೆ.
ಇಲ್ಲಿ ಇನ್ನೊಂದು ಕ್ಯೂರಿಯಸ್ ಪ್ರಶ್ನೆ ಇದೆ. ಕುಟುಂಬದ ಸಾಂಪ್ರದಾಯಿಕ ವೃತ್ತಿ ಯಾವುದು ಅಂತ.
Traditional occupation.
ಹೌದು, ಇಲ್ಲೂ ಅಷ್ಟೇ ದೊಡ್ಡ ಲಿಸ್ಟ್ ಇದೆ. ಕೃಷಿ, ಪಶುಪಾಲನೆ, ಕಮ್ಮಾರ, ಬಡಿಗಿ, ಕುಂಭಾರ, ಅಕ್ಕಸಾಲಿಗ, ಕ್ಷೌರಿಕ, ಅಗಸ, ಚಮ್ಮಾರ, ನೇಕಾರ, ಜ್ಯೋತಿಷಿ, ಪೂಜಾರಿ, ಸೈನಿಕ, ಹಾವಾಡಿಗ, ಡೊಂಬರಾಟ, ಬುಟ್ಟಿ ಹೆಣೆಯೋರು, ಕಲ್ಲುಕುಟಿಗ, ತಮಟೆ ಬಾರಿಸೋರು, ಸೇಂದಿ ಇಳಿಸೋರು, ಹೀಗೆ ಸುಮಾರು 50-60 ಸಾಂಪ್ರದಾಯಿಕ ವೃತ್ತಿಗಳನ್ನ ಹೆಸರಿಸಿದ್ದಾರೆ. ಆ ವೃತ್ತಿಯನ್ನ ಈಗ್ಲೂ ಮುಂದುವರಿಸ್ತಾ ಇದ್ದಾರಾ ಅಂತನೂ ಕೇಳಿದರೆ.
ಈ ಸಾಂಪ್ರದಾಯಿಕ ವೃತ್ತಿಗಳ ಡೇಟಾವನ್ನ ಈಗಿನ ವೃತ್ತಿಗಳ ಜೊತೆ ಕಂಪೇರ್ ಮಾಡಿದ್ರೆ ಯಾವ ಕಮ್ಯುನಿಟಿಗಳು ತಮ್ಮ ಕುಲಕಸುಬಿನಿಂದ ಎಷ್ಟು ಬೇಗ ಹೊರಗೆ ಬಂದಿದ್ದಾರೆ, ಯಾವ ಹೊಸ ಫೀಲ್ಡ್ಗಳಿಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಇದು ಬರೀ ಎಕನಾಮಿಕ್ ಚೇಂಜ್ ಅಲ್ಲ, ಸೋಷಿಯಲ್ ಸ್ಟ್ರಕ್ಚರ್ಸ್ ಮತ್ತೆ ಸ್ಕಿಲ್ ಟ್ರಾನ್ಸ್ಫರ್ನಲ್ಲೂ ಆಗಿರೋ ಬದಲಾವಣೆಗಳನ್ನ ತೋರಿಸುತ್ತೆ. ಇದು ಸ್ಕಿಲ್ ಡೆವಲಪ್ಮೆಂಟ್ ಪ್ಲಾನ್ಗಳನ್ನ ಮಾಡೋಕೆ, ಕೆಲವು ವೃತ್ತಿಗಳು ಯಾಕೆ ಕ್ಷೀಣಿಸ್ತಿವೆ ಅಂತ ತಿಳಿಯೋಕೆ ಹೆಲ್ಪ್ ಆಗ್ಬೋದು.
ಹೌದು. ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಕೆಲವು ರೋಗಗಳ ಬಗ್ಗೆನೂ ಕೇಳಿದ್ದಾರೆ. ಅಂದ್ರೆ ಆಕ್ಯುಪೇಷನಲ್ ಡಿಸೀಸಸ್ ಅಥವಾ ಕೆಲವು ಏರಿಯಾಗಳಲ್ಲಿ ಹೆಚ್ಚಾಗಿ ಕಾಣೋ ರೋಗಗಳು.
ಉದಾಹರಣೆಗೆ?
Skin disease, asthma, TB, silicosis, fluorosis, KFD, Kyasanur forest disease, filaria ಈ ಥರದವು.
ಇದು ವೃತ್ತಿ ಮತ್ತು ಆರೋಗ್ಯದ ನಡುವಿನ ಲಿಂಕ್ ಬಗ್ಗೆ ಮಾಹಿತಿ ಕೊಡ್ಬೋದು.
ಆದಾಯದ ಬಗ್ಗೆ ಬರೋದಾದ್ರೆ ಪರ್ಸನಲ್ ಆನ್ಯುವಲ್ ಇನ್ಕಮ್ನ ಬೇರೆ ಬೇರೆ ಸ್ಲ್ಯಾಬ್ಗಳಲ್ಲಿ ಕೇಳಿದ್ದಾರೆ. 20,000ಕ್ಕಿಂತ ಕಡಿಮೆಯಿಂದ ಶುರುವಾಗಿ 8 ಲಕ್ಷಕ್ಕಿಂತ ಹೆಚ್ಚುವರೆಗೂ ಇದೆ. ಆದಾಯ ಇಲ್ಲ ಅನ್ನೋ ಆಪ್ಷನ್ನೂ ಇದೆ. ವ್ಯಕ್ತಿ ಇನ್ಕಮ್ ಟ್ಯಾಕ್ಸ್ ಪೇಯರಾ? ಬ್ಯಾಂಕ್ ಅಕೌಂಟ್ ಇದೆಯಾ? ಇದ್ರೆ ಯಾವ ತರಹದ ಬ್ಯಾಂಕ್ನಲ್ಲಿ? Nationalised, private, cooperative, post office ಅಥವಾ ಸೆಲ್ಫ್ ಹೆಲ್ಪ್ ಗ್ರೂಪ್? ಈ ಪ್ರಶ್ನೆಗಳೂ ಇವೆ.
ಖಂಡಿತ. ಆದಾಯ, tax paying status, banking habits, ಈ ಡೇಟಾ ರಾಜ್ಯದ economic profile, poverty levels, income inequality ಮತ್ತೆ ಟ್ಯಾಕ್ಸ್ ಬೇಸ್ ಬಗ್ಗೆ ಮಾಹಿತಿ ಕೊಡುತ್ತೆ. ಬ್ಯಾಂಕ್ ಅಕೌಂಟ್ ವಿವರಗಳು ಫೈನಾನ್ಷಿಯಲ್ ಇನ್ಕ್ಲೂಷನ್ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದನ್ನ ತೋರಿಸುತ್ತೆ.
ಸರಿ, ಇಲ್ಲಿಯವರೆಗೆ ನಾವು ವ್ಯಕ್ತಿಗತ ವಿವರಗಳನ್ನು ನೋಡಿದ್ವಿ. ಈಗ ಪ್ರಶ್ನಾವಳಿಯ ಎರಡನೇ ಭಾಗಕ್ಕೆ ಬರೋಣ, ಇದು ಗೃಹ ಅಂದ್ರೆ ಕುಟುಂಬ ಮಟ್ಟದ ಒಟ್ಟಾರೆ ವಿವರಗಳ ಬಗ್ಗೆ.
Okay, household level data.
ಹೌದು. ಮೊದಲು ಲ್ಯಾಂಡ್ ಹೋಲ್ಡಿಂಗ್. ಕುಟುಂಬಕ್ಕೆ ಜಮೀನಿದ್ಯಾ? ಇದ್ರೆ ಯಾವ ತರಹದ್ದು? ಖುಷ್ಕಿನ, ತರಿನ, ಬಾಗಾಯ್ತಾ, ಪ್ಲಾಂಟೇಶನ್ನ? ಅದು ಹೇಗೆ ಬಂತು? ಆನುವಂಶಿಕವಾ, ಖರೀದಿಸಿದ್ದ, ದಾನವಾಗಿ ಬಂದಿದ್ದ, ಸರ್ಕಾರದಿಂದ ಮಂಜೂರಾಗಿದ್ದ? ಎಷ್ಟು ವಿಸ್ತೀರ್ಣ ಇದೆ? ಆಮೇಲೆ ಇರಿಗೇಷನ್ ಸೋರ್ಸ್ ಯಾವುದು? ಕೆರೆ, ನದಿ ಕಾಲುವೆ, ಬೋರ್ವೆಲ್, ಓಪನ್ ವೆಲ್, ಮಳೆ ಆಧಾರಿತ, ಹೀಗೆ.
ನಮ್ದು ಕೃಷಿ ಪ್ರಧಾನ ಸಮಾಜ ಆಗಿರೋದ್ರಿಂದ ಈ ಲ್ಯಾಂಡ್ ಹೋಲ್ಡಿಂಗ್ ಡೀಟೇಲ್ಸ್ ಬಹಳ ಇಂಪಾರ್ಟೆಂಟ್. ಇದು ಅಗ್ರಿಕಲ್ಚರ್ ಪ್ಲಾನಿಂಗ್, ಲ್ಯಾಂಡ್ ರಿಫಾರ್ಮ್ಸ್ನ ಇಂಪ್ಯಾಕ್ಟ್ ಅಸೆಸ್ ಮಾಡೋಕೆ, ರೂರಲ್ ಡೆವಲಪ್ಮೆಂಟ್ ಸ್ಟ್ರಾಟಜಿಗಳನ್ನು ರೂಪಿಸೋಕೆ ಬೇಕೇ ಬೇಕು.
ನಿಜ. ಆಮೇಲೆ ಕುಟುಂಬ ತಗೊಂಡಿರೋ ಸಾಲದ ವಿವರಗಳು.
ಲೋನ್ಸ್.
ಹೌದು. ಯಾವ ಪರ್ಪಸ್ಗೆ ಲೋನ್ ತಗೊಂಡಿದ್ದಾರೆ? ಮದುವೆ, ಮೆಡಿಕಲ್, ಎಜುಕೇಷನ್, ಅಗ್ರಿಕಲ್ಚರ್, ಮನೆ ಕಟ್ಟೋಕೆ, ಬಿಸ್ನೆಸ್ಗೆ, ವೆಹಿಕಲ್ ತಗೊಳ್ಳೋಕೆ, ಹೀಗೆ ಹಲವು ಕಾರಣಗಳಿವೆ.
ಸೋರ್ಸ್ ಬಗ್ಗೆನೂ ಕೇಳಿದಾರಾ? ಎಲ್ಲಿಂದ ಸಾಲ ತಗೊಂಡಿದಾರಂತೆ?
ಕೇಳಿದ್ದಾರೆ. Bank, cooperative society, development corporations, Stree Shakti self help group, private money lenders, micro finance institutions ಎಲ್ಲ ಆಯ್ಕೆಗಳೂ ಇವೆ.
ಈ ಲೋನ್ ಡೇಟಾದಿಂದ ಕುಟುಂಬಗಳ ಮೇಲಿರೋ ಆರ್ಥಿಕ ಒತ್ತಡ, ಅವರ ಸಾಲದ ಹೊರೆ ಎಷ್ಟಿದೆ ಅಂತ ಗೊತ್ತಾಗತ್ತೆ. ಯಾವ ಕಾರಣಕ್ಕೆ ಹೆಚ್ಚು ಸಾಲ ಮಾಡ್ತಿದ್ದಾರೆ, ಯಾವ ಸೋರ್ಸ್ನಿಂದ ಲೋನ್ ಈಸಿಯಾಗಿ ಸಿಗ್ತಿದೆ, ಮತ್ತೆ ಪ್ರೈವೇಟ್ ಲೋನ್ಗಳ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದಾರೆ ಅನ್ನೋದು ಗೊತ್ತಾದ್ರೆ ರೂರಲ್ ಕ್ರೆಡಿಟ್ ನೀಡ್ಸ್ ಮತ್ತೆ ಫೈನಾನ್ಷಿಯಲ್ ಇನ್ಕ್ಲೂಷನ್ನ ಚಾಲೆಂಜಸ್ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ.
ಹೌದು. ಕುಟುಂಬದಲ್ಲಿರೋ ಜಾನುವಾರುಗಳ ಸಂಖ್ಯೆ, ಹಸು, ಎಮ್ಮೆ, ಕುರಿ, ಆಡು, ಕೋಳಿ ಇತ್ಯಾದಿ. ಮತ್ತೆ ಡೈರಿ, ಪೋಲ್ಟ್ರಿ, ಫಿಶರೀಸ್, ಸೆರಿಕಲ್ಚರ್ನಂತಹ ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿದ್ದಾರಾ ಅಂತಾನೂ ಕೇಳಿದ್ದಾರೆ.
Livestock and allied activities.
ಆಮೇಲೆ ಸ್ಥಿರ ಆಸ್ತಿಗಳು, ಮನೆ, ಕಮರ್ಷಿಯಲ್ ಬಿಲ್ಡಿಂಗ್, ಖಾಲಿ ಸೈಟ್ ಇದ್ರೆ ಎಷ್ಟು. ಹಾಗೆ ಚರ ಆಸ್ತಿಗಳ ಬಗ್ಗೆನೂ ಒಂದು ದೊಡ್ಡ ಲಿಸ್ಟ್ ಇದೆ.
ಮೂವಬಲ್ ಅಸೆಟ್ಸ್ ಏನೇನಿದೆ?
ಸೈಕಲ್ನಿಂದ ಹಿಡಿದು ಕಾರ್, ಬಸ್ವರೆಗೂ transport vehicles, fridge, washing machine, computer, laptop, internet, AC, TV, mobile, landline. ಆಮೇಲೆ agricultural implements, pump set, sprinkler, tractor, harvester. ಕೊನೆಗೆ ಜ್ಯುವೆಲ್ರಿ ಬಗ್ಗೆನೂ ಕೇಳಿದ್ದಾರೆ.
ಓಹೋ, ಈ ಅಸೆಟ್ ಓನರ್ಶಿಪ್ ಡೇಟಾ ಇದೆಯಲ್ಲ, ಫಿಕ್ಸ್ಡ್ ಮತ್ತೆ ಮೂವಬಲ್, ಇದು ಫ್ಯಾಮಿಲಿಗಳ ವೆಲ್ತ್ ಮತ್ತೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ನ ಅಳಿಯೋಕೆ ಇಂಪಾರ್ಟೆಂಟ್ ಇಂಡಿಕೇಟರ್ಸ್. ಕಾಲಕ್ರಮೇಣ ಈ ಅಸೆಟ್ಸ್ನಲ್ಲಿ ಆಗುವ ಬದಲಾವಣೆಗಳು ಎಕನಾಮಿಕ್ ಪ್ರೋಗ್ರೆಸ್ ಅಥವಾ ರಿಗ್ರೆಷನ್ನ ತೋರಿಸ್ಬೋದು.
ಸರಿ. ಸರ್ಕಾರದಿಂದ ಕುಟುಂಬಕ್ಕೆ ಸಿಕ್ಕಿರೋ ಬೇರೆ ಬೇರೆ ಸೌಲಭ್ಯಗಳ ಬಗ್ಗೆನೂ ಕೇಳಿದ್ದಾರೆ. ಗಂಗಾ ಕಲ್ಯಾಣ, ಭಾಗ್ಯಲಕ್ಷ್ಮಿ, ಆರೋಗ್ಯ ವಿಮೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಶಕ್ತಿ ಯೋಜನೆ, ಬೇರೆ ಬೇರೆ ಪೆನ್ಷನ್ಗಳು, Kisan Credit Card, ration card, Antyodaya, BPL, ಹೀಗೆ ಪ್ರಮುಖ ಸ್ಕೀಮ್ಸ್ಗಳನ್ನೆಲ್ಲ ಲಿಸ್ಟ್ ಮಾಡಿದ್ದಾರೆ.
ಗೌರ್ಮೆಂಟ್ ಸ್ಕೀಮ್ಸ್ನ ರೀಚ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಈಗ ವಾಸಸ್ಥಳದ ವಿವರಗಳು.
ಇಲ್ಲೂ ಅಷ್ಟೇ, ಬಹಳ ಡೀಟೇಲ್ಡ್ ಆಗಿದೆ. ಏರಿಯಾ ಯಾವುದು? ನಗರನ, ಸ್ಲಮ್ ಏರಿಯಾನ, ಹಳ್ಳಿನ, ಕಾಡು ಪ್ರದೇಶನ, ಗುಡ್ಡಗಾಡು ಪ್ರದೇಶನ? ಮನೆ ಯಾವ ತರಹದ್ದು? ಪಕ್ಕಾ ಆರ್ಸಿಸಿನ, ಅಪಾರ್ಟ್ಮೆಂಟಾ, ಕಚ್ಚಾ ಮಣ್ಣಿನ ಗೋಡೆನಾ, ಹೆಂಚು ಶೀಟ್ ಹಾಕಿರೋದಾ ಅಥವಾ ಗುಡಿಸಲ? ಕುಡಿಯೋ ನೀರಿಗೆ ಮುಖ್ಯ ಸೋರ್ಸ್ ಯಾವುದು? ಬೀದಿನಲ್ಲಿನ, ಪಬ್ಲಿಕ್ ಬಾವಿನ, ಮನೆ ಒಳಗೆ ನಲ್ಲಿ ಇದೆಯಾ ಅಥವಾ ಟ್ಯಾಂಕರ್ ನೀರಾ, ಪ್ಯೂರಿಫೈಡ್ ವಾಟರ್ ಪ್ಲಾಂಟಾ? ಅಡಿಗೆಗೆ ಮೇನ್ ಫ್ಯೂಯಲ್ ಯಾವುದು? ಎಲ್ಪಿಜಿನ, ಸೀಮೆ ಎಣ್ಣೆನಾ, ಕಟ್ಟಿಗೆನಾ, ಬಯೋಗ್ಯಾಸಾ, ಕರೆಂಟಾ?
Housing and basic amenities.
ಮನೆಯ ಓನರ್ಶಿಪ್ ಹೇಗಿದೆ? ಸ್ವಂತದ್ದ, ಬಾಡಿಗೆನಾ, ಕ್ವಾರ್ಟರ್ಸಾ ಅಥವಾ ಯಾವ್ದಾದ್ರೂ ಹೌಸಿಂಗ್ ಸ್ಕೀಮ್ನಲ್ಲಿ ಸಿಕ್ಕಿದ್ದ? ಸ್ವಂತ ಸೈಟ್ ಇದೆಯಾ? ಟಾಯ್ಲೆಟ್ ಫೆಸಿಲಿಟಿ ಎಲ್ಲಿದೆ? ಮನೆಯೊಳಗ, ಆವರಣದಲ್ಲ ಅಥವಾ ಪಬ್ಲಿಕ್ ಟಾಯ್ಲೆಟ್ ಬಳಸ್ತಾರಾ? ಲೈಟಿಂಗ್ ಸೋರ್ಸ್ ಯಾವುದು? ಎಲೆಕ್ಟ್ರಿಸಿಟಿನಾ, ಕೆರೋಸಿನ್ ಲ್ಯಾಂಪಾ, ಸೋಲಾರ್ ಲೈಟಾ?
ವಸತಿ ಮತ್ತೆ ಈ ಮೂಲಭೂತ ಸೌಕರ್ಯಗಳು, ನೀರು, ಶೌಚಾಲಯ, ಅಡಿಗೆ ಇಂಧನ, ವಿದ್ಯುತ್, ಇವುಗಳ ಲಭ್ಯತೆ ಇದೆಯಲ್ಲ, ಇದು ಜನರ ಕ್ವಾಲಿಟಿ ಆಫ್ ಲೈಫ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಈ ಮಾಹಿತಿ ಸರ್ಕಾರದ ಹೌಸಿಂಗ್ ಸ್ಕೀಮ್ಸ್, ಸ್ವಚ್ಛ ಭಾರತ್, ಉಜ್ವಲ, ಸೌಭಾಗ್ಯ ಯೋಜನೆಗಳಂತಹ ಪ್ರೋಗ್ರಾಮ್ಸ್ ಎಷ್ಟು ಯಶಸ್ವಿಯಾಗಿವೆ ಅಂತ ಅಳೆಯೋಕೆ, ಮತ್ತೆ ಎಲ್ಲಿ ಇನ್ನೂ ಸೌಲಭ್ಯಗಳು ತಲುಪಿಲ್ವೋ ಆ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿಗೆ ರಿಸೋರ್ಸಸ್ ಫೋಕಸ್ ಮಾಡೋಕೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಅವರು ವಾಸ ಮಾಡೋ ಏರಿಯಾದಲ್ಲಿ ಬೇರೆ ಯಾವೆಲ್ಲ ಫೆಸಿಲಿಟೀಸ್ ಇವೆ ಅಂತಾನೂ ಕೇಳಿದ್ದಾರೆ. Internet, road connectivity, transport, hospital ಸರ್ಕಾರಿ ಖಾಸಗಿ, ಸ್ಕೂಲ್ ಸರ್ಕಾರಿ ಖಾಸಗಿ, ಪ್ಲೇಗ್ರೌಂಡ್, ಸ್ಮಶಾನ ಕಬ್ರಸ್ತಾನ, ಮಾರ್ಕೆಟ್, ಲೈಬ್ರರಿ ಇತ್ಯಾದಿ.
Okay, local infrastructure.
ಹಾಗೆ ಆ ಏರಿಯಾಗೆ ಏನಾದ್ರೂ ಅಪಾಯಗಳಿವ್ಯಾ ಅಂತಾನೂ ಕೇಳಿದ್ದಾರೆ. ಫ್ಲಡ್ ರಿಸ್ಕಾ, ಬರ ಇದೆಯಾ, ಲ್ಯಾಂಡ್ಸ್ಲೈಡ್ ಆಗುತ್ತಾ, ಮನುಷ್ಯ ಪ್ರಾಣಿ ಸಂಘರ್ಷ ಇದೆಯಾ, ಕಾಡ್ಗಿಚ್ಚಿನ ಭಯ ಇದೆಯಾ, ಹೀಗೆ.
ವಲ್ನರಬಿಲಿಟಿ ಅಸೆಸ್ಮೆಂಟ್ ತರ.
ಕೊನೆದಾಗಿ ಕೆಲವೊಂದು ಇತರೆ ಪ್ರಶ್ನೆಗಳಿವೆ. ಫ್ಯಾಮಿಲಿಯಲ್ಲಿ ಯಾರಾದ್ರೂ ಎನ್ಆರ್ಐ ಇದ್ದಾರಾ? ಇದ್ರೆ ಯಾವ ದೇಶ, ಏನ್ ಕೆಲಸ? ಫ್ಯಾಮಿಲಿಯಲ್ಲಿ ಕೋರ್ಟ್ ಕೇಸುಗಳು ಏನಾದ್ರೂ ನಡೀತಿದ್ಯಾ? ಲೀಗಲ್ ಸರ್ವಿಸ್ ಅಥಾರಿಟಿ ಬಗ್ಗೆ ಅರಿವಿದ್ಯಾ? ಮತ್ತು ಫ್ಯಾಮಿಲಿ ಹಿಂದೆಂದಾದ್ರೂ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸ್ಥಳಾಂತರ ಆಗಿದೆಯಾ? ಹೌದಾದ್ರೆ ಯಾಕೆ? ಆದ್ರಿಂದ ಜೀವನೋಪಾಯದ ಮೇಲೆ ಪರಿಣಾಮ ಆಯ್ತಾ? ರಿಹ್ಯಾಬಿಲಿಟೇಷನ್ ಸಿಕ್ಕಿದ್ಯಾ? ಈ ಥರದ ಪ್ರಶ್ನೆಗಳೂ ಇವೆ.
ಎನ್ಆರ್ಐ ಮಾಹಿತಿ ಮೈಗ್ರೇಷನ್ ಪ್ಯಾಟರ್ನ್ಸ್ ಬಗ್ಗೆ ಹೇಳ್ಬೋದು. ವ್ಯಾಜ್ಯಗಳ ಮಾಹಿತಿ ಜಸ್ಟಿಸ್ ಡೆಲಿವರಿ ಸಿಸ್ಟಮ್ ಬಗ್ಗೆ ತಿಳಿಸ್ಬೋದು. ಸ್ಥಳಾಂತರದ ಡೇಟಾ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಅಥವಾ ಡಿಸಾಸ್ಟರ್ಸ್ನ ಇಂಪ್ಯಾಕ್ಟ್ ಮತ್ತೆ ರೀಹ್ಯಾಬಿಲಿಟೇಷನ್ ನೀಡ್ಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ಬೋದು.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಸಮೀಕ್ಷೆಯ ಪ್ರಶ್ನಾವಳಿ ನೋಡಿದ್ರೆ ಇದು ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿ, ಆರೋಗ್ಯ, ಉದ್ಯೋಗ, ಆದಾಯ, ಆಸ್ತಿ, ಸಾಲ, ಗವರ್ಮೆಂಟ್ ಬೆನಿಫಿಟ್ಸ್, ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಹೀಗೆ ಬಹುತೇಕ ಎಲ್ಲ ಆಯಾಮಗಳನ್ನ ಅತ್ಯಂತ ಸೂಕ್ಷ್ಮ ಮತ್ತು ವಿವರದ ಮಟ್ಟದಲ್ಲಿ ದಾಖಲಿಸೋಕೆ ಮಾಡಿರೋ ಒಂದು ಬೃಹತ್ ಪ್ರಯತ್ನ ಅಂತಾನೆ ಹೇಳ್ಬಹುದು.
ಖಂಡಿತವಾಗಿಯೂ.
ಇಷ್ಟು ಕಾಂಪ್ರಿಹೆನ್ಸಿವ್ ಡೇಟಾಬೇಸ್ ಇದ್ರೆ ಅದು ಎವಿಡೆನ್ಸ್ ಬೇಸ್ಡ್ ಪಾಲಿಸಿ ಮೇಕಿಂಗ್ಗೆ, ಅಂದ್ರೆ ವಾಸ್ತವ ಅಂಕಿಅಂಶಗಳ ಆಧಾರದ ಮೇಲೆ ನೀತಿಗಳನ್ನು ರೂಪಿಸೋಕೆ, ನಿಜವಾಗಿಯೂ ಯಾರಿಗೆ ಸಹಾಯ ಬೇಕೋ ಅವ್ರಿಗೆ ತಲುಪೋ ಹಾಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ಡಿಸೈನ್ ಮಾಡೋಕೆ ಮತ್ತೆ ಅಕಾಡೆಮಿಕ್ ರಿಸರ್ಚ್ಗೆ ಒಂದು ಅತ್ಯಮೂಲ್ಯವಾದ ಆಕಾರ ಆಗತ್ತೆ.
ಹೌದು.
ಆದರೆ ಇನ್ನೊಂದು ಕಡೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪರ್ಸನಲ್ ಮತ್ತು ಸೆನ್ಸಿಟಿವ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದ್ರಲ್ಲಿ, ಡೇಟಾ ಕ್ವಾಲಿಟಿಯನ್ನು ಎನ್ಶೋರ್ ಮಾಡೋದ್ರಲ್ಲಿ ಮತ್ತೆ ಮುಖ್ಯವಾಗಿ ಜನರ ಪ್ರೈವಸಿಯನ್ನು ಕಾಪಾಡೋದ್ರಲ್ಲಿ ದೊಡ್ಡ ಚಾಲೆಂಜಸ್ ಇದ್ದೇ ಇರುತ್ತೆ. ಅದನ್ನು ಮರೆಯೋ ಹಾಗಿಲ್ಲ.
ಹೌದು, ಆ ಸವಾಲುಗಳೂ ಖಂಡಿತ ಇವೆ. ಈ ಎಲ್ಲಾ ವಿವರಗಳನ್ನ ಯಶಸ್ವಿಯಾಗಿ ಸಂಗ್ರಹಿಸಿ ನಿಖರವಾಗಿ ವಿಶ್ಲೇಷಣೆ ಮಾಡಿದ್ರೆ ಆಗ ಹಿಂದುಳಿದ ವರ್ಗಗಳು ಸೇರಿದಂತೆ ಎಲ್ಲಾ ವರ್ಗದ ಜನರ ಸ್ಥಿತಿಗತಿಗಳನ್ನ ಸುಧಾರಿಸೋಕೆ, ಅವರ ಸಬಲೀಕರಣಕ್ಕೆ ಯಾವ ತರಹದ ಸ್ಪೆಸಿಫಿಕ್ ಪಾಲಿಸಿಗಳು ಹೆಚ್ಚು ಎಫೆಕ್ಟಿವ್ ಆಗಬಹುದು ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗಬಹುದು ಅಂತ ನಿರೀಕ್ಷಿಸಬಹುದು. ಈ ಸಮೀಕ್ಷೆ ಒಂದು ಕಡೆ ಸಾಂಪ್ರದಾಯಿಕ ವೃತ್ತಿಗಳಿಂದ ಜನ ಎಷ್ಟು ದೂರ ಬಂದಿದ್ದಾರೆ ಅಂತ ತೋರ್ಸಿದ್ರೆ, ಇನ್ನೊಂದೆಡೆ ಕಂಪ್ಯೂಟರ್ ಸಾಕ್ಷರತೆಯಂತಹ ಹೊಸ ಕೌಶಲ್ಯಗಳಿಗೆ ಇರೋ ಬೇಡಿಕೆ ಮತ್ತು ಕೊರತೆ ಎರಡನ್ನೂ ಹೇಗೆ ಗುರ್ತಿಸುತ್ತೆ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ನೋಡ್ಬೇಕಾದ ಒಂದು ಕುತೂಹಲಕಾರಿ ಅಂಶ.
ನಿಜ.
ಸರಿ, ಇವತ್ತಿನ ಚರ್ಚೆಯನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.